ಕೆಲವರು ಒಂದು ಕೋಣೆಗೆ ಕಾಲಿಟ್ಟ ತಕ್ಷಣ ಎಲ್ಲರ ಗಮನ ಯಾಕೆ ಸೆಳೀತಾರೋ ಅಂತ ಎಂದಾದರೂ ಯೋಚನಿಸಿದ್ದೀರಾ? ಅವರು ಇನ್ನೂ ಒಂದು ಮಾತು ಕೂಡ ಆಡಿರೋದಿಲ್ಲ, ಆದರೂ ಅವರಲ್ಲಿ ಒಂದು ರೀತಿಯ ಅಧಿಕಾರ, ಒಂದು ಶಕ್ತಿ ಎದ್ದು ಕಾಣುತ್ತೆ. ಏನಿದ್ರ ರಹಸ್ಯ? ಹೌದು, ಅದುವೇ ಅವರ body language. ಈ ಒಂದು ವಿಶ್ಲೇಷಣೆಯಲ್ಲಿ ಆತ್ಮವಿಶ್ವಾಸ ಮತ್ತು ಗೌರವವನ್ನ ತಂದುಕೊಡುವಂತಹ ಶಕ್ತಿಶಾಲಿ ಬಾಡಿ ಲ್ಯಾಂಗ್ವೇಜ್ನ ಗುಟ್ಟುಗಳನ್ನ ಒಂದೊಂದಾಗಿ ಬಿಡಿಸೋಣ ಬನ್ನಿ.
ನೀವು ಮಾತನ್ನ ಶುರು ಮಾಡೋದಕ್ಕಿಂತ ಮುಂಚೆಯೇ ಜನರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಒಂದು ಅಭಿಪ್ರಾಯ ಮೂಡಿಬಿಟ್ಟಿರುತ್ತೆ. ಈ ಮೂಲ ಸಾಮಗ್ರಿಗಳು ಹೇಳೋ ಪ್ರಕಾರ ಈ ನಿರ್ಧಾರ ನಿಮ್ಮ ಮಾತುಗಳ ಮೇಲೆ ಅವಲಂಬಿತವಾಗಿಲ್ಲ, ಬದಲಿಗೆ ನಿಮ್ಮ body language ಮೇಲೆ ನಿಂತಿರುತ್ತೆ. ನೀವು ನಿಲ್ಲುವ ರೀತಿ, ನಡೆಯುವ ಶೈಲಿ ಮತ್ತೆ ನಿಮ್ಮ ಹಾವಭಾವಗಳು, ಇವೆಲ್ಲವೂ ನಿಮ್ಮ ಆತ್ಮವಿಶ್ವಾಸ ಮತ್ತು ಸ್ಥಾನಮಾನದ ಬಗ್ಗೆ ಒಂದು ದೊಡ್ಡ ಕಥೆಯನ್ನೇ ಹೇಳಿಬಿಡುತ್ತೆ.
ಒಂದು ಸನ್ನಿವೇಶವನ್ನ ಕಲ್ಪಿಸ್ಕೊಳ್ಳಿ. ಇಬ್ರು ವ್ಯಕ್ತಿಗಳು ಒಂದೇ ಮಾತನ್ನ ಹೇಳ್ತಾರೆ. ನನಗನಿಸುತ್ತೆ ಇದೊಂದು ಒಳ್ಳೆ ಐಡಿಯಾ. ಒಬ್ರು ಭುಜ ಕುಗ್ಗಿಸಿ ನೆಲ ನೋಡ್ತಾ ಹೇಳ್ತಾರೆ, ಇನ್ನೊಬ್ರು ನೇರವಾಗಿ ನಿಂತು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ದೃಢವಾದ ಹಾವಭಾವದಿಂದ ಹೇಳ್ತಾರೆ. ಯಾರ್ ಮಾತನ್ನ ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಳಲಾಗುತ್ತೆ? ವ್ಯತ್ಯಾಸ ತುಂಬಾ ಸ್ಪಷ್ಟ ಅಲ್ವಾ?
ಹಾಗಾದ್ರೆ ನಿಮ್ಮ ಉಪಸ್ಥಿತಿಯನ್ನ ಇನ್ನಷ್ಟು ಪ್ರಭಾವಶಾಲಿಯಾಗಿಸಲು ಸಿದ್ಧರಿದ್ದೀರಾ? ಮುಂದಿನ ಕೆಲವು ನಿಮಿಷಗಳಲ್ಲಿ ಉನ್ನತ ಸ್ಥಾನದಲ್ಲಿರುವ ಹೆಚ್ಚು ಆತ್ಮವಿಶ್ವಾಸವುಳ್ಳ ವ್ಯಕ್ತಿಗಳು ಬಳಸುವ ಬಾಡಿ ಲ್ಯಾಂಗ್ವೇಜ್ನ ಪ್ರತಿಯೊಂದು ಅಂಶವನ್ನು ನಾವು ವಿವರವಾಗಿ ನೋಡೋಣ. ಈ ವಿಶ್ಲೇಷಣೆಯ ಕೊನೆಯಲ್ಲಿ ನಿಮ್ಮನ್ನು ಮತ್ತೆಂದೂ ಯಾರೂ ಕಡೆಗಣಿಸದಂತೆ ಮಾಡುವಂತಹ ಕೆಲವು ಟೆಕ್ನಿಕ್ಗಳು ನಿಮ್ಮ ಕೈಯಲ್ಲಿರುತ್ತೆ.
ಸರಿ, ಹಾಗಿದ್ರೆ ಶುರು ಮಾಡೋಣ. ನಮ್ಮ ಈ 5 ಭಾಗದ ಕಾರ್ಯಸೂಚಿ ಆತ್ಮವಿಶ್ವಾಸವನ್ನ ಪ್ರದರ್ಶಿಸಲಿಕ್ಕೆ ಒಂದು ಸ್ಪಷ್ಟವಾದ ಮಾರ್ಗಸೂಚಿಯನ್ನ ನೀಡುತ್ತೆ. ಇದರಲ್ಲಿ ಸ್ಥಾನ, ನಡಿಗೆ, ನಿಲುವು, ಕೂರುವ ರೀತಿ ಮತ್ತು ಕೈ ಸನ್ನೆಗಳ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ಳೋಣ. ನಮ್ಮ ಮೊದಲನೇ ಅಂಶ ಸ್ಥಾನ. ಕೊನೆಯ ಬಾರಿ ನೀವು ಒಂದು ಗುಂಪಿನಲ್ಲಿದ್ದಾಗ ಎಲ್ಲಿ ನಿಂತಿದ್ರಿ ಅಂತ ಒಮ್ಮೆ ಯೋಚಿಸಿ. ಅದು ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಮುಖ್ಯವಾಗಿರ್ಬೋದು. ಯಾವುದಾದ್ರೂ ಒಂದು ಗುಂಪಿನ ಫೋಟೋ ನೋಡುವಾಗ ಯೋಚಿಸಿ, ನಮ್ಮ ಕಣ್ಣುಗಳು ಮೊದಲು ಎಲ್ಲಿಗೆ ಹೋಗುತ್ತೆ? ಹೆಚ್ಚಾಗಿ ಮಧ್ಯದಲ್ಲಿರುವ ವ್ಯಕ್ತಿಯ ಕಡೆಗೆ ಅಲ್ವಾ? ಈ ಮೂಲ ಸಾಮಗ್ರಿ ಕೂಡ ಇದನ್ನೇ ಹೇಳುತ್ತೆ. ನಾವು ಸಹಜವಾಗಿಯೇ ಗುಂಪಿನ ಮಧ್ಯದಲ್ಲಿರುವ ವ್ಯಕ್ತಿಯನ್ನೇ ನಾಯಕ ಅಥವಾ ಮುಖ್ಯ ವ್ಯಕ್ತಿ ಅಂತ ಗ್ರಹಿಸ್ತೇವೆ. ಹಾಗಾಗಿ ಇಲ್ಲಿ ಕಲಿಬೇಕಾದ ಪಾಠ ಏನು ಅಂದ್ರೆ, ಇತರರೊಂದಿಗೆ ನಡೆಯುವಾಗ ಅಥವಾ ನಿಂತಿರುವಾಗ ಉದ್ದೇಶಪೂರ್ವಕವಾಗಿ ಮಧ್ಯದಲ್ಲಿ ನಿಲ್ಲೋಕೆ ಪ್ರಯತ್ನಿಸಿ. ಥಾಮಸ್ ಶೆಲ್ಬಿ ತರಹ. ಇದೊಂದು ಸಣ್ಣ ಬದಲಾವಣೆ ಅನ್ಸ್ಬೋದು, ಆದರೆ ನಿಮ್ಮನ್ನ ನೋಡುವ ದೃಷ್ಟಿಕೋನದ ಮೇಲೆ ಇದು ದೊಡ್ಡ ಪರಿಣಾಮ ಬೀರಬಲ್ಲದು. ಈಗ ನಮ್ಮ ಎರಡನೇ ಅಂಶಕ್ಕೆ ಹೋಗೋಣ, ನಡಿಗೆ. ನಮ್ಮ ನಡಿಗೆಯು ಬೇರೆಯವರಿಗೆ ಯಾವ ಸಂದೇಶ ಕೊಡುತ್ತೆ ಅಂತ ಎಂದಾದರೂ ಯೋಚಿಸಿದಿರಾ? ಜನರು ನಮ್ಮ ಬಗ್ಗೆ ಗಮನಿಸುವ ಮೊದಲ ವಿಷಯಗಳಲ್ಲಿ ಇದು ಕೂಡ ಒಂದು.
ಒಂದು ಶಕ್ತಿಯುತ ಆತ್ಮವಿಶ್ವಾಸದ ನಡಿಗೆಗೆ ನಾಲ್ಕು ಪ್ರಮುಖ ಅಂಶಗಳಿವೆ. ನಿಮ್ಮ ಭುಜಗಳು ಹೇಗೆ ಚಲಿಸ್ತಾವೆ, ತಲೆಯನ್ನು ಹೇಗೆ ಇಟ್ಕೊಂಡಿದ್ದೀರಿ, ನಿಮ್ಮ ವೇಗ ಎಷ್ಟಿದೆ ಮತ್ತು ನಿಮ್ಮ ಕೈಗಳು ಎಲ್ಲಿದೆ ಅನ್ನೋದು. ಬನ್ನಿ, ಒಂದೊಂದಾಗಿ ವಿವರವಾಗಿ ನೋಡೋಣ.
ಮೊದಲನೆಯದಾಗಿ ಮೇಲ್ದೇಹವನ್ನ ಆರಾಮವಾಗಿ ಇಟ್ಕೊಳ್ಳಿ. ಬಿಗಿಯಾದ ಭುಜಗಳು ಭಯದ ಸಂಕೇತ. ಆದ್ರಿಂದ ಅವುಗಳನ್ನ ಸಹಜವಾಗಿ ಫ್ರೀಯಾಗಿ ಚಲಿಸಲು ಬಿಡಿ. ಎರಡನೆಯದಾಗಿ ತಲೆಯನ್ನ ಎತ್ತಿ ಕೆಳಗೆ ನೋಡುವ ಬದಲು ನೇರವಾಗಿ ನೋಡಿ. ಇದು ಆತ್ಮವಿಶ್ವಾಸವನ್ನ, ಮುಕ್ತತೆಯನ್ನ ಪ್ರದರ್ಶಿಸುತ್ತೆ.
ನಿಮ್ಮ ವೇಗಕ್ಕೆ ಗಮನ ಕೊಡಿ. ತುಂಬಾ ವೇಗವಾಗಿ ನಡೆಯುವುದು ಆತಂಕವನ್ನ ಸೂಚಿಸಿದರೆ, ತುಂಬಾ ನಿಧಾನವಾಗಿ ನಡೆಯುವುದು ಆಲಸ್ಯವನ್ನ ತೋರಿಸ್ಬೋದು. ಒಂದು ಮಧ್ಯಮ ನಿಯಂತ್ರಿತ ವೇಗವನ್ನ ಇಟ್ಕೊಳ್ಳಿ. ಮತ್ತು ಮುಖ್ಯವಾಗಿ ಕೈಗಳನ್ನ ಜೇಬಿನಿಂದ ಹೊರಗಿಡಿ. ಅವುಗಳನ್ನ ಪಕ್ಕದಲ್ಲಿ ಸಹಜವಾಗಿ ಚಲಿಸಲು ಬಿಡುವುದು ಮುಕ್ತತೆ ಮತ್ತು ಆತ್ಮವಿಶ್ವಾಸದ ಸಂಕೇತ.
ಸರಿ, ಆತ್ಮವಿಶ್ವಾಸದಿಂದ ಕೋಣೆಯೊಳಗೆ ನಡೆದಾಯ್ತು. ಈಗ ಅಧಿಕಾರಯುತವಾಗಿ ನಿಲ್ಲುವುದು ಹೇಗೆ? ನಮ್ಮ ನಿಲುವು ನಮ್ಮ ಸಂವಹನದ ಒಂದು ಬಹಳ ಮುಖ್ಯವಾದ ಭಾಗವಾಗಿದೆ. ಒಂದು ಪ್ರಭಾವಶಾಲಿ ನಿಲುವನ್ನ ರೂಪಿಸಲಿಕ್ಕೆ ಮೂರು ಪ್ರಮುಖ ಕ್ಷೇತ್ರಗಳ ಮೇಲೆ ಗಮನ ಹರಿಸಬೇಕು: ನಮ್ಮ ಭುಜಗಳು, ನಮ್ಮ ಕಾಲುಗಳು ಮತ್ತು ನಮ್ಮ ಕೈಗಳು. ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲಿಗೆ ಭುಜಗಳ ಮೇಲೆ ಗಮನ ಕೇಂದ್ರೀಕರಿಸಿ. ಕುಗ್ಗಿದ ಭುಜಗಳನ್ನ ಸಂಪೂರ್ಣವಾಗಿ ತಪ್ಪಿಸಿ. ಯಾರೋ ನಮ್ಮ ತಲೆಯ ಮೇಲಿಂದ ಒಂದು ದಾರದಿಂದ ನಿಧಾನವಾಗಿ ಮೇಲಕ್ಕೆ ಎಳೆಯುತ್ತಿದ್ದಾರೆ ಅಂತ ಕಲ್ಪಿಸಿಕೊಳ್ಳಿ. ಇದು ನಿಮಗೆ ಗಂಭೀರತೆ ಮತ್ತು ಆತ್ಮವಿಶ್ವಾಸವನ್ನ ಸೂಚಿಸುವ ನೇರವಾದ ಆದರೆ ಆರಾಮದಾಯಕವಾದ ಭಂಗಿಯನ್ನ ಕೊಡುತ್ತೆ.
ಮುಂದೆ ಕಾಲುಗಳ ಕಡೆಗೆ ಗಮನ. ಅವುಗಳನ್ನ ತುಂಬಾ ಹತ್ರ ಇಟ್ಕೊಳ್ಳೋದು ಅಸ್ಥಿರ ಮತ್ತು ಅನಿಶ್ಚಿತರಂತೆ ಕಾಣುವಂತೆ ಮಾಡುತ್ತೆ. ಸ್ಥಿರತೆ ಮತ್ತು ಆತ್ಮವಿಶ್ವಾಸದ ಭಾವನೆಯನ್ನು ಸೃಷ್ಟಿಸಲು ಪಾದಗಳನ್ನ ಭುಜದ ಅಗಲಕ್ಕೆ ಸರಿಯಾಗಿ ಇರಿಸಿ.
ಅಂತಿಮವಾಗಿ ಕೈಗಳು. ಇವು ನಮ್ಮ ಆತ್ಮವಿಶ್ವಾಸದ ಮಟ್ಟವನ್ನ ಸ್ಪಷ್ಟವಾಗಿ ತೋರಿಸ್ಬಿಡ್ತವೆ. ಕೈಗಳನ್ನ ಜೇಬಿನಲ್ಲಿ ಮರೆಮಾಡೋದು ಅಥವಾ ಎದೆಯ ಮೇಲೆ ಕಟ್ಕೊಳ್ಳೋದು ಅಸುರಕ್ಷಿತತೆಯನ್ನ ಸೂಚಿಸುತ್ತೆ. ಬದಲಿಗೆ ಅವುಗಳನ್ನ ಪಕ್ಕದಲ್ಲಿ ಮುಕ್ತವಾಗಿ ನೇತಾಡ್ಲು ಬಿಡಿ ಅಥವಾ ನಿಯಂತ್ರಿತ ಮುಕ್ತವಾದ ಸನ್ನೆಗಳನ್ನ ಮಾಡಿ.
ಆತ್ಮವಿಶ್ವಾಸ ನಿಂತಾಗ ಮಾತ್ರವಲ್ಲ, ಕುಳಿತಾಗಲೂ ಕಾಣ್ಬೇಕು. ಕುಳಿತಿರುವಾಗಲೂ ಆ ಆತ್ಮವಿಶ್ವಾಸದ ಭಂಗಿಯನ್ನ ಹೇಗೆ ಕಾಪಾಡಿಕೊಳ್ಳೋದು ಅಂತ ನೋಡೋಣ. ಆತ್ಮವಿಶ್ವಾಸದಿಂದ ಕೂರುವುದು ಅಂದ್ರೆ ಜಾಗವನ್ನ ಆಕ್ರಮಿಸಿಕೊಳ್ಳುವುದು. ಕುರ್ಚಿಯ ತುದಿಯಲ್ಲಿ ಕೂರ್ಬೇಡಿ. ಆರಾಮವಾಗಿ ಹಿಂದೆ ಒರಗಿ, ಬೆನ್ನನ್ನ ನೇರವಾಗಿರಿಸಿ ಮತ್ತು ಕಾಲುಗಳನ್ನು ಸ್ವಲ್ಪ ದೂರ ಇರಿಸಿ. ಇದು ನೀವು ಆರಾಮವಾಗಿದ್ದೀರಿ, ನಿಯಂತ್ರಣದಲ್ಲಿದ್ದೀರಿ ಮತ್ತು ಆ ಸ್ಥಳಕ್ಕೆ ಸೇರಿದವರೆಂದು ಭಾವಿಸುತ್ತಿದ್ದೀರಿ ಅನ್ನೋದನ್ನು ಸೂಚಿಸುತ್ತೆ.
ಅಂತಿಮವಾಗಿ ಕೈ ಸನ್ನೆಗಳ ಬಗ್ಗೆ ಮಾತಾಡೋಣ. ಸರಿಯಾದ ಸನ್ನೆಗಳು ನಮ್ಮ ಮಾತುಗಳನ್ನ 50% ಹೆಚ್ಚು ಪರಿಣಾಮಕಾರಿಯಾಗಿಸಬಲ್ಲವು ಅಂತ ನಿಮ್ಗೆ ಗೊತ್ತಾ? ಹೌದು, ಇದು ಶ್ರೇಷ್ಠ ಭಾಷಣಕಾರರು ತಮ್ಮ ಮಾತುಗಳಿಗೆ ಅಪಾರ ಪ್ರಭಾವ ಬೀರಲು ಬಳಸುವ ಒಂದು ಶಕ್ತಿಶಾಲಿ ಸಾಧನ. ಮೂಲಗಳ ಪ್ರಕಾರ ನಾಯಕರು, ಸಿಇಒಗಳು ಮತ್ತು ಪ್ರಭಾವಿ ವ್ಯಕ್ತಿಗಳು ಬಳಸುವ ನಾಲ್ಕು ಪ್ರಮುಖ ಸನ್ನೆಗಳಿವೆ: ಸ್ವೀಪ್ಸ್, ಫ್ರೇಮ್ಸ್, ಕಟ್ಸ್ ಮತ್ತು ಸ್ಟೀಪಲ್. ಅವುಗಳು ಯಾವುವು ಮತ್ತು ಏನು ಸೂಚಿಸುತ್ತವೆ ಅಂತ ಈಗ ನೋಡೋಣ.
ಪ್ರತಿಯೊಂದು ಸನ್ನೆಗೂ ಒಂದು ನಿರ್ದಿಷ್ಟ ಉದ್ದೇಶವಿದೆ. ಸ್ವೀಪ್ ಅನ್ನೋದು ನಿಯಂತ್ರಣವನ್ನ ಸೂಚಿಸುತ್ತೆ. ಫ್ರೇಮ್ ನಮ್ಮ ಸಂದೇಶದ ಮೇಲೆ ಗಮನ ಕೇಂದ್ರೀಕರಿಸುತ್ತೆ. ಕಟ್ ದೃಢವಾದ ನಂಬಿಕೆಯನ್ನ ತೋರಿಸುತ್ತೆ. ಮತ್ತು ಸ್ಟೀಪಲ್ ಅಂದ್ರೆ ಬೆರಳು ತುದಿಗಳನ್ನ ಸೇರ್ಸುದು, ಇದು ಶಾಂತವಾದ ಜ್ಞಾನವನ್ನ ಪ್ರದರ್ಶಿಸುತ್ತೆ. ಈ ಸನ್ನೆಗಳನ್ನ ಕರಗತ ಮಾಡ್ಕೊಂಡ್ರೆ ಕೋಣೆಯನ್ನ ನಿಯಂತ್ರಿಸಲು ಮತ್ತು ಸಂದೇಶವನ್ನ ಬಲಪಡಿಸಲು ತುಂಬಾನೇ ಸಹಾಯ ಆಗುತ್ತೆ. ಹಾಗಾದ್ರೆ ಒಟ್ಟಾರೆಯಾಗಿ ಇಲ್ಲಿ ಕಲಿಬೇಕಾದ ಮುಖ್ಯ ವಿಷಯ ಏನು ಅಂದ್ರೆ, ಆತ್ಮವಿಶ್ವಾಸದ body language ಅಂದ್ರೆ ಸುಮ್ಮನೆ ನಟಿಸುವುದಲ್ಲ, ಇದು ಉದ್ದೇಶಪೂರ್ವಕವಾಗಿರೋದ್ರ ಬಗ್ಗೆ. ಈ ಟೆಕ್ನಿಕ್ಗಳನ್ನ ಪ್ರಜ್ಞಾಪೂರ್ವಕವಾಗಿ ಬಳಸೋದ್ರಿಂದ ಒಳಗಿನಿಂದ ಆತ್ಮವಿಶ್ವಾಸ ಇಲ್ದಿದ್ರೂ ಸಹ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನ ಪ್ರದರ್ಶಿಸ್ಬೋದು. ನೆನಪಿಡಿ, ಇದೆಲ್ಲವೂ ಒಂದು ಸರಳ ನಿರ್ಧಾರದಿಂದ ಶುರುವಾಗತ್ತೆ. ಬದಿಯಲ್ಲಿ ಅಡಗಿ ಕೂರುವುದನ್ನು ಮುಂದುವರಿಸ್ತೀರಾ ಅಥವಾ ಮುಂದೆ ಬಂದು ನಿಮ್ಮ ಜಾಗವನ್ನ ನಿಮ್ಮದಾಗಿಸಿಕೊಳ್ಳಲು ಪ್ರಾರಂಭಿಸ್ತೀರಾ? ಆಯ್ಕೆ ನಿಮ್ಮ ಕೈಯಲ್ಲಿದೆ.
ಹಾಗಾಗಿ ಈ ಒಂದು ಪ್ರಶ್ನೆಯೊಂದಿಗೆ ನಿಮ್ಮನ್ನ ಬಿಡುತ್ತೇನೆ. ಇಂದು ನಿಮ್ಮ body language ಯಾವ ಕಥೆಯನ್ನ ಹೇಳ್ತಿದೆ? ನಾವಿಂದು ಅರ್ಥ ಮಾಡಿಕೊಂಡ ಈ ರಹಸ್ಯಗಳನ್ನ ಬಳಸಿ ಅದು ಶಕ್ತಿ, ಆತ್ಮವಿಶ್ವಾಸ ಮತ್ತು ಪ್ರಾಮಾಣಿಕತೆಯ ಕಥೆಯಾಗಿರುವಂತೆ ಖಚಿತಪಡಿಸಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.